ಎಲ್ಲ ದೇವ ಜನರಿಗೂ ಕ್ರಿಸ್ತ ಯೇಸುವಿನ ನಾಮದಲ್ಲಿ ವಂದನೆಗಳು. ಪ್ರಿಯ ದೇವ ಮಕ್ಕಳೇ, ಹೇಗಿದ್ದೀರಿ? ನಾನು ನಂಬ್ತೇನೆ ದೇವರು ನಿಮ್ಮನ್ನು ಉತ್ತಮವಾಗಿಟ್ಟು ತನ್ನ ಮಾರ್ಗದಲ್ಲಿ ಬಲವಾಗಿ ನಡೆಸುತ್ತಾನೆಂಬುದಾಗಿ ಕರ್ತನಲ್ಲಿ ನಾನು ಬಲವಾಗಿ ನಂಬುವನಾಗಿದ್ದೇನೆ. ನಾನು ಕ್ರಿಸ್ತನಲ್ಲಿ ಸೇವಕ Prasanna Kumar. ಬನ್ನಿ, ಈ ದಿನ ಒಂದು ವಿಷಯವನ್ನ ಧ್ಯಾನಿಸಿಕೊಳ್ಳೋಣ. ಪ್ರಿಯ ದೇವ ಮಗುವೇ, ನಿನ್ನ ಜೀವನದಲ್ಲಿ ಬಹಳ ನಿರಾಶೆಯಲ್ಲಿ ನೀನು ಹಾದು ಹೋಗ್ತಾ ಇದ್ದೀಯಾ. ನಿನ್ನ ಜೀವನದಲ್ಲಿ ಬಹಳಷ್ಟು ವಿಷಯಗಳನ್ನು ನಿರೀಕ್ಷಿಸಿ, ಮನುಷ್ಯರಿಂದ ನಿನ್ನ ನಿರೀಕ್ಷೆಯನ್ನು ಎದುರು ನೋಡಿ, ನಿನ್ನ ಕೆಲಸದಿಂದ ನಿರೀಕ್ಷೆಯನ್ನು ಎದುರು ನೋಡಿ, ಹಣ, ಬಲ, ಜ್ಞಾನದಿಂದ ನಿರೀಕ್ಷೆಯನ್ನು ಎದುರು ನೋಡಿ ನಿನ್ನ ಜೀವನದಲ್ಲಿ ನೀನು ಸೋತು ಹೋಗಿದ್ದೀಯಾ. ನೀನು ಹೀಗಾಗಬೇಕು, ನಾನು ಈ ಥರ ಇರಬೇಕು, ನನ್ನ ಜೀವನದಲ್ಲಿ ಹೀಗಾಗಬೇಕು ಅನ್ನುವಂಥ ವಿಷಯದಲ್ಲಿ ನಿರೀಕ್ಷೆ ಉಳ್ಳವನು, ನಿರೀಕ್ಷೆ ಉಳ್ಳವಳು ಆಗಿದ್ದು ಇಂದು ನೀನು ಸೋತು ಹೋಗಿದ್ದೀಯಾ. ಪ್ರಿಯ ದೇವ ಮಗುವೆ, ಇಂದು ನೀನು ಎಂಥ ಪರಿಸ್ಥಿತಿಯಲ್ಲಿದ್ದಿ? ನಿರೀಕ್ಷೆಯಲ್ಲಿ, ನಿರಾಶೆಯ ನಿರೀಕ್ಷೆಯಲ್ಲಿದ್ದೀಯೋ ಅಥವಾ ನಿರೀಕ್ಷೆಯ ಭರವಸೆಯಲ್ಲಿ ನೀನಿದ್ದೀಯೋ? ನಿರಾಶೆಯ ನಿರೀಕ್ಷೆಯಲ್ಲಿ ನೀನಿದ್ದೀಯೋ ಅಥವಾ ನಿರೀಕ್ಷೆಯ ಭರವಸೆಯಲ್ಲಿ ನೀನಿದ್ದೀಯೋ? ಪ್ರಿಯ ದೇವ ಮಗುವೆ, ಒಬ್ಬ ವ್ಯಕ್ತಿಯ ವಿಷಯದಲ್ಲಿ ನೀನು ಭರವಸೆ ಬಿಟ್ಟು ಸೋತಿರ್ಬೋದು, ಒಂದು ಕೆಲಸದ ವಿಷಯದಲ್ಲಿ ನೀನು ಭರವಸೆ ಬಿಟ್ಟು ಸೋತಿರ್ಬೋದು, ನಿನ್ನ ಜೀವನದಲ್ಲಿ ಯಾರೋ ನಿನ್ನ ಕುಟುಂಬದವರೋ, ನಿನ್ನ ಸ್ವಂತದವರೋ, ಸ್ನೇಹಿತರೋ, ಯಾರ್ದೋ ಮೇಲೆ ನೀನು ಭರವಸೆ ಇಟ್ಟು ನೀನು ಸೋತಿರ್ಬೋದು. ನಿನ್ನ ಬಲ ಮತ್ತು ನಿನ್ನ ಜ್ಞಾನ, ನಿನ್ನ ಹಣ, ನಿನ್ನ ಆ ಒಂದು ರೀತಿಯ ಐಶ್ವರ್ಯಗಳ ಮೇಲೆ ನೀನು ಭರವಸೆ ಇಟ್ಟು ಸೋತಿರ್ಬೋದು. ಆದ್ರೆ ಜಾಗ್ರತೆ ಕೇಳಿಸ್ಕೋ ಪ್ರಿಯ ದೇವ ಮಗುವೆ, ನಿನ್ನ ನಿರೀಕ್ಷೆಯನ್ನ ಕಳೆದುಕೊಳ್ಬೇಡ, ನಿನ್ನ ನಿರೀಕ್ಷೆಯನ್ನ ಕಳೆದುಕೊಳ್ಬೇಡ. ಲೋಕದ ಮೇಲೆ, ಜನರ ಮೇಲೆ, ಎಲ್ಲರ ಮೇಲಿಟ್ಟಂತ ನಿರೀಕ್ಷೆ ಮೇ ಬಿ ನಿನಗೆ ನಿರಾಶೆ ತಂದಿರಬಹುದು. ನಿನ್ನ ಜೀವನದಲ್ಲಿ ಏನೋ ಆಗ್ತದೆ ಅಂತೇಳಿ ನೀನು ನಿರೀಕ್ಷಿಸಿದಾಗ ಅವ್ಯಾವು ಆಗದೆ ನೀನಿಂದು ನಿರಾಶೆ ಒಳಗಿರ್ಬೋದು. ಆದ್ರೆ ಜಾಗ್ರತೆ ಕೇಳಿಸ್ಕೋ, ನಿನ್ನ ನಿರೀಕ್ಷೆಯನ್ನ ಕಳೆದುಕೊಳ್ಬೇಡ. ಯಾಕಂದ್ರೆ ನಿನ್ನ ನಿರೀಕ್ಷೆ ವ್ಯರ್ಥವಾಗುವುದಿಲ್ಲ, ನಿನ್ನ ನಿರೀಕ್ಷೆಯು ವ್ಯರ್ಥವಾಗೋದೇ ಇಲ್ಲ. ಪ್ರಿಯ ದೇವ ಮಗುವೆ, ನಿರೀಕ್ಷೆ ಅಂದ್ರೆ ಏನು? ನಿರೀಕ್ಷೆ ಅಂದ್ರೆ ಏನಪ್ಪಾ ಅಂದ್ರೆ, ನಿರೀಕ್ಷೆ ಅಂದ್ರೆ ನನ್ನ ಜೀವನದಲ್ಲಿ ಇದು ಆಗ್ಬೇಕು, ಇದು ಹೀಗೆ ಆಗ್ತದೆ, ನಾನು ಹೀಗೆ ಆಗ್ತೀನಂತೇಳಿ ಅಂದುಕೊಳ್ಳದೆ ನಿರೀಕ್ಷೆ. ಜಾಗ್ರತೆ ಕೇಳಿಸ್ಕೋ, ನಿನ್ನ ಜೀವನದಲ್ಲಿ ಎಲ್ಲವನ್ನೂ ನಿರೀಕ್ಷಿಸಿ ನೀನು ಸೋತ್ ಹೋಗಿರ್ಬೋದು, ಎಲ್ಲವನ್ನೂ ನಿರೀಕ್ಷಿಸಿ ಎಲ್ಲರ ಮೇಲೆ ನಿರೀಕ್ಷೆಯನ್ನಿಟ್ಟು ನೀನು ಸೋತು ಹೋಗಿರ್ಬೋದು. ಆದ್ರೆ ದೇವರ ಮೇಲಾಣ ನಿನ್ನ ನಿರೀಕ್ಷೆ ಎಂದಿಗೂ ವ್ಯರ್ಥವಾಗೋದಿಲ್ಲ.
ಎಂದಿಗೂ ವ್ಯರ್ಥವಾಗುವುದಿಲ್ಲ. ನೀನ್ ಹೇಳ್ಬೋದು, ಪಾಸ್ಟರ್ ಅವರೇ ನೀವ್ ಹೇಳ್ತಾ ಇದ್ದೀರಿ ನಮ್ಮ ನಿರೀಕ್ಷೆ ವ್ಯರ್ಥವಾಗುವುದಿಲ್ಲ ಅಂತೇಳಿ. ಇಷ್ಟು ಕಾಲ ನಿರೀಕ್ಷಿಸಿದ್ ಎಲ್ಲೋಯ್ತು? ಇಷ್ಟು ಕಾಲ ನಾವು ನಿರೀಕ್ಷಿಸಿದ್ವಲ್ಲ, ನಮ್ಮ ಜೀವನದಲ್ಲಿ ಏನೂ ಆಗ್ಲಿಲ್ವಲ್ಲ ಅಂತೇಳಿ ನೀವು ಅಂದ್ಕೊಳ್ಬೋದು. ಪ್ರಿಯ ದೇವ ಮಗುವೆ, ಜಾಗ್ರತೆ ಕೇಳಿಸ್ಕೋ. ಲೋಕದಲ್ಲಿ ನೀವು ಯಾರ ಮೇಲೆ ನಿರೀಕ್ಷೆಯನ್ನಿಟ್ಟರು ಸಹ, ಯಾವುದರ ಮೇಲೆ ನಿರೀಕ್ಷೆಯನ್ನಿಟ್ಟರು ಸಹ ಅದು ಒಂದಿನ ನಿರಾರ್ಥಕವಾಗ್ಲಿಕ್ಕೆ ಸಾಧ್ಯತೆ ಇದೆ, ಅದು ವ್ಯರ್ಥವಾಗ್ಲಿಕ್ಕೆ ಸಾಧ್ಯತೆ ಇದೆ. ಆದ್ರೆ ಇಂದಲ್ಲ ನಾಳೆ ಅಲ್ಲ, ಎಂದಾದ್ರೂ ಒಂದಿನ ನಿನ್ನ ನಿರೀಕ್ಷೆ ಸಫಲವಾಗುವುದು, ನಿನ್ನ ನಿರೀಕ್ಷೆ ನೆರವೇರುವುದು ಎಲ್ಲಪ್ಪ ಅಂದ್ರೆ ದೇವರ ಸನ್ನಿಧಿಯಲ್ಲಿ ಮಾತ್ರ. ಹಾಗಾಗಿ ದೇವರಲ್ಲಿ ಇಟ್ಟಂತ ನಿನ್ನ ನಿರೀಕ್ಷೆ ಎಂದಿಗೂ ಸಹ ನಿರಾರ್ಥಕವಾಗುವುದಿಲ್ಲ, ಎಂದಿಗೂ ಸಹ ವ್ಯರ್ಥವಾಗುವುದಿಲ್ಲ. ಇದನ್ನ ನೀನ್ ನೆನಪಲ್ಲಿಟ್ಕೋ ಪ್ರಿಯ ದೇವ ಮಗುವೆ. ಸೋತ್ ಹೋಗ್ಬೇಡ, ಸಾಕಾಯ್ತು ನನ್ನ ಜೀವನದಲ್ಲಿ ನಾನು ನಿರೀಕ್ಷೆ ಇಟ್ಟು ಅಂತೇಳಿ ನೀನು ಅಂದ್ಕೊಳ್ಬೇಡ. ನಿರೀಕ್ಷೆ ಅಂದ್ರೆ ಏನ್ರಿ? ನಿನ್ನ ಸುತ್ತಮುತ್ತ ಸಮಸ್ಯೆಗಳಿದ್ದಾಗ, ನಿನ್ನ ಸುತ್ತಮುತ್ತ ಹೋರಾಟಗಳಿದ್ದಾಗ, ನಿನ್ನ ಸುತ್ತಮುತ್ತ ಭಯಂಕರವಾದ ಸಂಗತಿಗಳು ಹಾದು ಹೋಗ್ತಿದ್ದಾಗ, ಬಾಷಾನಿನ ಗೂಳಿಗಳು ನಿನ್ನನ್ನು ಸುತ್ತಿಕೊಂಡಾಗ, ಅಗಾಧವಾದ ಜಲರಾಶಿಗಳ ಮಧ್ಯದಲ್ಲಿ ನೀನು ಬಿದ್ದಾಗ, ಸಿಂಹಗಳ ಗವಿಯಲ್ಲಿ ನೀನು ಹಾಕಲ್ಪಟ್ಟಾಗ, ಬೆಂಕಿಯಲ್ಲಿ ಉರಿಯುವ ಬೆಂಕಿಯಲ್ಲಿ ನೀನು ಹಾಕಲ್ಪಟ್ಟಾಗ, ಅಂತ ಸ್ಥಿತಿಯಲ್ಲಿರುವಾಗ ಆ ಸ್ಥಿತಿಗಳು ಯಾವುದನ್ನು ನೋಡದೆ ನಾನು ಚೆನ್ನಾಗಾಗ್ತೇನೆ, ನನ್ನ ದೇವನನ್ನ ಚೆನ್ನಾಗಿ ಮಾಡ್ತಾನೆ ಅನ್ನುವಂಥ ನಿರೀಕ್ಷೆ ನಿನ್ನ ಜೀವನದಲ್ಲಿ ನೀನು ಕಳ್ಕೋಬೇಡ ಪ್ರಿಯ ದೇವ ಮಗುವೆ. ಏನೇ ಆಗಿರ್ಬೋದು, ನಿನ್ನ ಸಮಸ್ಯೆಗಳು ಹೇಳ್ತಾ ಇರ್ಬೋದು ನೀನ್ ಚೆನ್ನಾಗಾಗಲ್ಲ ಅಂತೇಳಿ, ಏನ್ ಬೇಕಾದ್ರೂ ಹೇಳ್ಬೋದು, ನಿನ್ನ ಅಕ್ಕಪಕ್ಕದ ಜನರು ಹೇಳ್ತಾ ಇರ್ಬೋದು, ನಿನ್ನ ಸುತ್ತಮುತ್ತ ಇರುವಂತ ಜನರು ಹೇಳ್ತಾ ಇರ್ಬೋದು, ನೀನ್ ಏನು ಆಗಲ್ಲ, ನೀನ್ ಇನ್ನ ಚೆನ್ನಾಗಾಗಲ್ಲ, ನೀನ್ ಎದ್ದೇಳ್ಲಿಕ್ಕೆ ಆಗಲ್ಲ, ನೀನ್ ನಷ್ಟ ಆಗಿ ಹೋಗ್ಬಿಟ್ಟೆ, ನೀನ್ ಬಿದ್ದು ಬಿಟ್ಟೆ, ನಿನ್ನ ಜೀವನದಲ್ಲಿ ನೀನ್ ಎದ್ದೇಳಲಿಕ್ಕೆ ಯಾವುದೇ ಆಸ್ಪದ ಇಲ್ಲ, ನಿನ್ನ ಮುಗಿದೋಯ್ತು, ನಿನ್ನ ದೇವನಿನ್ನ ಕೈ ಬಿಟ್ಬಿಟ್ರು, ಎಲ್ಲ ಆಗೋಯ್ತು, ನಿನ್ನ ಪ್ರಯತ್ನಗಳೆಲ್ಲ ವಿಫಲವಾದ್ವು, ಏನೋ ಆಯ್ತು, ಇನ್ನು ಮುಗೀತು ನಿನ್ನ ಕತೆ, ನಿನ್ನ ಅಧ್ಯಾಯಗಳು ಮುಗೀತು ಎಂಬುದಾಗಿ ಜನರು, ನಿನ್ನ ಸಮಯ, ನಿನ್ನ ಕಷ್ಟಗಳು, ನಿನ್ನ ಹೋರಾಟಗಳು ಕೂಗಿ ಕೂಗಿ ಹೇಳ್ತಾ ಇರ್ಬೋದು. ಆದ್ರೆ ಜಾಗ್ರತೆ ಕೇಳಿಸ್ಕೋ, ಜಾಗ್ರತೆ ಕೇಳಿಸ್ಕೋ. ಅವುಗಳ ನಡುವೆ ನಿನ್ನ ನಿರೀಕ್ಷೆಯನ್ನು ದೇವರೆದುರು ನೋಡ್ತಾ ಇದ್ದಾನೆ. ನೀನು ಅಂದ್ಕೊಳ್ತಾ ಇದ್ದೀಯಾ, ಅವರೆಲ್ಲರೂ ಹೇಳ್ತಾ ಇದ್ದಾರೆ ನೀನ್ ಚೆನ್ನಾಗಾಗಲ್ಲ ಅಂತೇಳಿ, ಆ ಎಲ್ಲ ಸಮಯ ಎಲ್ಲ ಪರಿಸ್ಥಿತಿಗಳು ಹೇಳ್ತಾ ಇದ್ದಾವೆ, ನೀನ್ ಎದ್ದೇಳ್ಲಿಕ್ಕಾಗಲ್ಲ, ನೀನ್ ಮುಂದೆ ಹೋಗ್ಲಿಕ್ಕಾಗಲ್ಲ, ನೀನ್ ಬಲಗೊಳ್ಳಿಕ್ಕಾಗಲ್ಲ ಅಂತೇಳಿ ಅವು ಹೇಳ್ತಿದ್ದಾಗ ನೀನು ಅಂದ್ಕೊಳ್ತಾ ಇದ್ದೀಯಾ ನಾನು ಚೆನ್ನಾಗ್ ಆಗಲ್ಲ ಅಂತೇಳಿ. ಪ್ರಿಯ ದೇವ ಮಗುವೆ, ನಿನ್ನ ನಿರೀಕ್ಷೆಯನ್ನ ಕಳೆದುಕೊಳ್ಳಬೇಡ, ನಿನ್ನ ನಿರೀಕ್ಷೆಯನ್ನ ಕಳೆದುಕೊಳ್ಳಬೇಡ. ನಿನ್ನ ಸುತ್ತಮುತ್ತ ಎಂಥ ಸಮಸ್ಯೆಗಳು ಇರಬಹುದು, ಎಂಥ ಕೆಟ್ಟ ಕಠಿಣವಾದಂಥ ಪರಿಸ್ಥಿತಿಯಲ್ಲಿ ನೀನು ಹಾದು ಹೋಗ್ತಾ ಇರಬಹುದು, ಸುತ್ತಮುತ್ತ ಇರುವಂಥ ಜನರು ನೀನು ಎದ್ದೇಳಲ್ಲ, ನಿನ್ನ ಕತೆ ಮುಗೀತು ಎಂಬುದಾಗಿ ಅಂದುಕೊಳ್ತಾ ಇರ್ಬೋದು. ಆ ಮಾತುಗಳಿಗೆ ನಿನ್ನ ಕಿವಿಗೊಟ್ಟು ನಿನ್ನೊಳಗೆ ನೀನು ಅಂದ್ಕೊಳ್ತಾ ಇದ್ದೀಯಾ, ನಾನು ಚೆನ್ನಾಗಾಗಲ್ಲ, ಮುಗಿದೋಯ್ತು, ಅವ್ರು ಹೇಳ್ತಿರೋದು ಸತ್ಯ, ನನ್ನ ಮುಂದಿರುವಂಥ ಎಲ್ಲಾ ಸಂಗತಿಗಳು ನನ್ನನ್ನು ಫೇಲ್ ಮಾಡ್ತಾ ಇದ್ದಾವೆ, ನನ್ನನ್ನು ಸೋಲಿಸ್ತಾ ಇದ್ದಾವೆ, ನಾನಿನ್ನ ಎದ್ದೇಳಲಿಕ್ಕಾಗಲ್ಲ, ಮುಗಿದೋಯ್ತು ನನ್ನ ಕತೆ ಅಂತೇಳಿ ನಿನ್ನ ಹೃದಯದಲ್ಲಿ ನೀನು ಅಂದ್ಕೊಳ್ತಾ ಇದ್ಯಾ? ಇಲ್ಲ ಪ್ರಿಯ ದೇವ ಮಗುವೆ, ಪರಿಸ್ಥಿತಿಗಳು ಏನೇ ಹೇಳ್ತಾ ಇರ್ಬೋದು, ಸಮಯ ಏನೇ ಹೇಳ್ತಾ ಇರ್ಬೋದು, ಜನರು ಏನ್ ಬೇಕಾದ್ರೂ ಹೇಳ್ತಾ ಇರ್ಬೋದು, ಆದ್ರೆ ನಿನ್ನ ದೇವರು ನಿನ್ನ ಹೃದಯದಿಂದ, ನಿನ್ನ ಹೃದಯದಲ್ಲಿ, ನಿನ್ನ ಹೃದಯದಿಂದ ದೇವರ ಕಡೆಗೆ ನಿರೀಕ್ಷೆಯನ್ನು ಎದುರು ನೋಡ್ತಾ ಇದ್ದಾನೆ. ಏನ್ ಬೇಕಾದ್ರೂ ಸಂಭವಿಸ್ಲಿ, ನಿನ್ನ ಹೃದಯದಲ್ಲಿ ಅಂದ್ಕೋ, ನಾನು ನನ್ನ ಸಮಸ್ಯೆ ಇದ್ದ ಹಾಗೆ ಇರೋದಿಲ್ಲ, ನನ್ನ ಸುತ್ತಮುತ್ತಿರುವಂತ ಪರಿಸ್ಥಿತಿಯ ಹಾಗೆ ನಾನು ಇರೋದಿಲ್ಲ, ನನ್ನ ಹೋರಾಟದ ಹಾಗೆ ನಾನು ಇರೋದಿಲ್ಲ, ನಾನು ಚೆನ್ನಾಗಾಗ್ತೇನೆ ಅಂತೇಳಿ ನಿರೀಕ್ಷೆ ಉಳ್ಳವನಾಗಿರು, ನಿರೀಕ್ಷೆ ಉಳ್ಳವಳಾಗಿರು. ನಿನ್ನ ಕುಟುಂಬ ಮುಳುಗುವ ಸ್ಥಿತಿಯಲ್ಲಿರ್ಬೋದು, ನಿನ್ನ ಜೀವಿತ ಮುಳುಗುವ ಸ್ಥಿತಿಯಲ್ಲಿರ್ಬೋದು, ನಿನ್ನ ಕೆಲಸ, ನಿನ್ನ ಆಶೀರ್ವಾದಗಳು ಮುಳುಗುವ ಪರಿಸ್ಥಿತಿಯಲ್ಲಿರ್ಬೋದು, ಸುತ್ತಮುತ್ತ ಎಲ್ಲ ನಿರಾಶೆ, ನಿರಾಶೆ, ಯಾವುದೇ ಸಫಲತೆ ಇಲ್ಲದೆ ನೀನು ಕೊರಗಿ ಬಿದ್ದಿರ್ಬೋದು. ಆದ್ರೆ ಅದರ ಮಧ್ಯದಲ್ಲಿ ಒಂದು ನಿರೀಕ್ಷೆ ಉಳ್ಳವನಾಗಿರು, ನಾನ್ ಚೆನ್ನಾಗಾಗ್ತೇನೆ, ನಾನ್ ಚೆನ್ನಾಗಾಗ್ತೇನೆ, ನನ್ನ ಸಮಸ್ಯೆಗಳೇನ್ ಹೇಳ್ತಾ ಇದ್ದವೋ ಹಾಗೆ ನಾನು ಆಗೋದಿಲ್ಲ, ನನ್ನ ಸುತ್ತಮುತ್ತಿರುವಂತ ಸಮಯ ನನಗೇನ್ ಹೇಳ್ತಾ ಇದೆಯೋ ಹಾಗೆ ನಾನು ಆಗೋದಿಲ್ಲ, ನನ್ನ ಸುತ್ತಮುತ್ತಿರುವಂತ ಜನರೇನ್ ಹೇಳ್ತಾರೋ ಹಾಗೆ ನಾನು ಆಗೋದಿಲ್ಲ, ನನ್ನ ದೇವರನ್ನು ಉತ್ತಮವಾಗಿರ್ತಾನೆ ಎಂಬುದಾಗಿ ದೇವರನ್ನು ನಿರೀಕ್ಷಿಸು ಜನವೇ. ಯಾರ ಮೇಲಿಟ್ಟಂತ ನಿರೀಕ್ಷೆ ಬೇಕಾದ್ರೂ ನಿರರ್ಥಕವಾಗಬಹುದು, ಆದರೆ ದೇವರ ಮೇಲಾಣ ನಿರೀಕ್ಷೆ ಎಂದಿಗೂ ವ್ಯರ್ಥ ಆಗೋದಿಲ್ಲ, ಎಂದಿಗೂ ವ್ಯರ್ಥ ಆಗೋದಿಲ್ಲ. ನೀನು ದೇವರಲ್ಲಿಟ್ಟಂತ ಆ ನಿರೀಕ್ಷೆ ಎಂದಿಗೂ ಬಿದ್ದು ಹೋಗೋದಿಲ್ಲ, ಎಂದಿಗೂ ವ್ಯರ್ಥವಾಗೋದಿಲ್ಲ. ಹಾಗಾಗಿ ಸೋಲ್ಬೇಡ, ಏನ್ ಬೇಕಾದ್ರೂ ಸಂಭವಿಸ್ಲಿ, ಒಳಗಿಂದ ಹೇಳು, ನಾನ್ ಚೆನ್ನಾಗಾಗ್ತೇನೆ, ನನ್ನ ದೇವರು ಚೆನ್ನಾಗಿರ್ತಾರೆ. ನೀನು ಒಂದು ವೇಳೆ ಆತ್ಮಿಕತೆಯಲ್ಲಿ ಬಿದ್ದು ಹೋಗಿದ್ಯಾ, ಒಂದು ವೇಳೆ ಸೇವೆಯಲ್ಲಿ ಬಿದ್ದು ಹೋಗಿದ್ಯಾ, ಒಂದು ವೇಳೆ ಆಶೀರ್ವಾದದಲ್ಲಿ ಬಿದ್ದು ಹೋಗಿದ್ಯಾ, ಪ್ರಾರ್ಥನೆಯಲ್ಲಿ ಬಿದ್ದು ಹೋಗಿದ್ಯಾ, ದೇವರ ವಾಕ್ಯದಲ್ಲಿ ಬಿದ್ದು ಹೋಗಿದ್ಯಾ, ನಿನ್ನ ಸಂದೇಶದ ರೀತಿ ನೀತಿಗಳಲ್ಲಿ ಬಿದ್ದು ಹೋಗಿದ್ಯಾ, ಎಲ್ಲಾ ಸಂಗತಿಗಳಲ್ಲಿ ಬಿದ್ದು ಹೋಗಿದ್ಯಾ, ಸಾಕ್ಷಿಗಳಲ್ಲಿ ಬಿದ್ದು ಹೋಗಿದ್ಯಾ, ಹಾಗಾದ್ರೆ ಅವುಗಳ ಮಧ್ಯದಿಂದ ದೇವರು ನಿನ್ನಿಂದ ಎದುರು ನೋಡುವಂಥದ್ದು ನಿರೀಕ್ಷೆಯನ್ನ. ಅಂತ ಸಮಸ್ಯೆಗಳ ಮಧ್ಯದಲ್ಲಿ ನೀನ್ ಏನಾಗ್ಬೇಕೆಂಬುದಾಗಿ ನಿರೀಕ್ಷಿಸ್ತಾ ಇದ್ಯಾ? ಪರಿಸ್ಥಿತಿಗಳು ಹೇಳ್ತಾ ಇದ್ದಾವ, ನೀನು ಮುಳುಗಿ ಹೋಗ್ತೀಯಾ, ಮುಗಿದೋಯ್ತು ಅಂತೇಳಿ ಅವುಗಳ ಮಧ್ಯದಲ್ಲಿ ನೀನು ಅಂದ್ಕೊಳ್ತಾ ಇದ್ಯಾ, ನಾನು ಮುಳುಗಿ ಹೋಗ್ತೀನಿ ಅಂತ ಅಂದ್ಕೊಳ್ತೀಯಾ? ಇಲ್ಲ, ನನ್ನ ದೇವರು ಚೆನ್ನಾಗಿ ಮಾಡ್ತಾನಂತ ಅಂದ್ಕೊಳ್ತೀಯ? ನಿನ್ನ ಕರ್ತನು ನಿನ್ನಿಂದ ಎದುರು ನೋಡ್ತಾ ಇದ್ದಾನೆ, ನಿನ್ನ ಕರ್ತನು ನಿನ್ನಿಂದ ಎದುರು ನೋಡ್ತಾ ಇದ್ದಾನೆ. ನನ್ನ ಮಗನು ನನ್ನ ಮಗಳು ನನ್ನ ಮೇಲೆ ನಿರೀಕ್ಷೆ ಇಟ್ಟು ಚೆನ್ನಾಗಾಗ್ತಾರೆ ಎಂಬುದಾಗಿ ನಿನ್ನ ದೇವರು ನಿನ್ನಿಂದ ಎದುರು ನೋಡ್ತಾ ಇದ್ದಾನೆ. ನಿನ್ನಿಂದ ಎದುರು ನೋಡಿ ಹೀಗೆ ಅಂದ್ಕೊಳ್ತಾ ಇದ್ದಾನೆ, ನನ್ನ ಮಗನು ನನ್ನ ಮಗಳು ನನ್ನ ಮೇಲೆ ನಿರೀಕ್ಷೆ ಇಟ್ಟು ಅವ್ರು ಚೆನ್ನಾಗಾಗ್ತಾರೆ ಅಂತೇಳಿ ದೇವರು ಅಂದ್ಕೊಳ್ತಾ ಇದ್ದಾನೆ. ದೇವರು ಹೀಗೆ ಅಂದ್ಕೊಳ್ತಾ ಇದ್ದಾಗ ನೀನ್ ಯಾಕೆ ಸೋತ್ ಹೋಗ್ತಿ ಪ್ರಿಯ ದೇವ ಮಗುವೆ?
ಜ್ಞಾನೋಕ್ತಿಗಳ ಪುಸ್ತಕ 24ನೇ ಅಧ್ಯಾಯದ 14ನೇ ವಚನದಲ್ಲಿ ನಿನ್ನ ನಿರೀಕ್ಷೆ ನಿರಾರ್ಥಕವಾಗದಂತೇಳಿ ಬರೆಯಲ್ಪಟ್ಟದೆ. ನಿನ್ನ ನಿರೀಕ್ಷೆ ನಿರಾರ್ಥಕ ಆಗೋದೇ ಇಲ್ಲ, ನಿನ್ನ ನಿರೀಕ್ಷೆ ವ್ಯರ್ಥ ಆಗೋದೇ ಇಲ್ಲ, ನಿನ್ನ ನಿರೀಕ್ಷೆ ಸಫಲ ಆಗೇ ಆಗ್ತದೆ. ದೇವರಲ್ಲಿಟ್ಟಂತ ನಿರೀಕ್ಷೆ ನಿನ್ನನ್ನು ಕೈಗೂಡಿಸೇ ಗೂಡಿಸ್ತದೆ, ನಿನ್ನನ್ನು ಎಬ್ಬಿಸೇ ಎಬ್ಬಿಸ್ತದೆ, ಬಲಗೊಳಿಸೇ ಗೊಳಿಸ್ತದೆ, ನಿನ್ನನ್ನು ಸಾಕ್ಷಿಯಾಗಿ ಇಟ್ಟೇ ಇಡ್ತದೆ. ಇದನ್ನ ಮಾತ್ರ ನಿನ್ನ ಜೀವ ಶ್ವಾಸ ಇರುವ ತನಕ ಮರಿಲೇಬೇಡ. ಬನ್ನಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ಪ್ರೀತಿ ಉಳ್ಳ ದೇವರೇ, ಯಾರೆಲ್ಲ ನಿನ್ನ ಮಕ್ಕಳು ನಿರೀಕ್ಷೆಯನ್ನು ಕಳೆದುಕೊಂಡಿದ್ದಾರೋ, ಯಾರೆಲ್ಲ ನಿರಾಶೆಯಲ್ಲಿದ್ದಾರೋ, ಯಾರೆಲ್ಲ ಮುರಿದು ಹೋಗಿದ್ದಾರೋ, ಯಾರೆಲ್ಲ ಸೋತು ಹೋಗಿದ್ದಾರೋ, ಅವರ ಮೇಲೆ ಕನಿಕರ ಇಡು ದೇವರೇ, ಅವರ ಮೇಲೆ ಕೃಪೆ ತೋರು ದೇವರೇ, ಅವರ ಮೇಲೆ ಕಟಾಕ್ಷವಿಡು ದೇವರೇ. ನಿನ್ನ ಮಕ್ಕಳನ್ನ ಆಶೀರ್ವದಿಸು ದೇವರೇ, ನಿನ್ನ ಮಕ್ಕಳನ್ನ ಬಲಪಡಿಸು ದೇವರೇ, ನಿನ್ನ ಮಕ್ಕಳನ್ನ ಮಹಿಮೆಯಾಗಿ ಎಬ್ಬಿಸು ದೇವರೇ, ನಿನ್ನ ಮಕ್ಕಳನ್ನ ಆಶೀರ್ವಾದವಾಗಿ ಇಕ್ಕಪ್ಪ. ನಿನ್ನ ಮಧ್ಯದಲ್ಲಿ ಕರ್ತನೆ, ನಿನಗಾಗಿ ಕರ್ತನೆ ಅಪ್ಪ, ಅಪ್ಪ ಎಂಥ ಸಮಸ್ಯೆಗಳ ಮಧ್ಯದಲ್ಲಿ ಸಹ ನಿನ್ನನ್ನೇ ನಿರೀಕ್ಷಿಸುವವರಾಗಿ ನಿನ್ನ ಮಹಿಮೆಗಾಗಿ ಬದುಕುವಂತೆ ನೀನು ಸಹಾಯ ಮಾಡು. ಹೌದು, ನೀನು ಹಾಗೆ ಮಾಡಿದ್ದಕ್ಕಾಗಿ ಸ್ತೋತ್ರ ಮಾಡುತ್ತಾ ಯೇಸು ಕರ್ತನ ಹೆಸರಿನಲ್ಲಿ ಬೇಡ್ತೆ ಪರಲೋಕದ ತಂದೆ, ಆಮೇನ್, ಆಮೇನ್, ಆಮೇನ್. ಎಲ್ಲರಿಗೂ ಪ್ರೈಸ್ the lord. ದೇವರು ನಿಮ್ಮನ್ನು ಆಶೀರ್ವದಿಸಲಿ.